ನಮಸ್ಕಾರ.
ಒಳ್ಳೇದಾಗ್ಲಿ, ಒಳ್ಳೇದ ಒಳ್ಳೇದಾಗ್ಲಿ.
ಏನ ನನ್ನ ಗ್ರಹಚಾರವೇ ಸರಿ ಇಲ್ಲ.
ಅದೀಗ ಜ್ಯೋತಿ
ಎಷ್ಟು ಜನ ನಮಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಲಿಲ್ಲ. ನಮ್ಮ ಹಣೆ ಬರಕ್ಕೆ ಒಬ್ಬರು ಹೇಳ್ದಾಗೂ ಆಗಲಿಲ್ಲ.
ಈಗ ಆಶೀರ್ವಾದ ಮಾಡಿದವರಲ್ಲಿ ಒಬ್ಬರು ಜ್ಯೋತಿಷಿ ಸಿಕ್ಲಿಲ್ವ?
ಅಲ್ಲಲ್ಲ, ನಾನು
ಸಿಕ್ಕಿದ್ರೆ ಅವರಲ್ಲೇ ಕೇಳ್ಬೋದಿತ್ತು ಗ್ರಹಚಾರ ಹೇಗುಂಟು,
ಅಲ್ಲ, ನನ್ನ ಜೀವಮಾನ ತೆಕ್ಕೊಂಡದ್ದೇ ಅಲ್ಲಿಲ್ಲ.
ಜೀವಮಾನ ತೆಕ್ಕೊಂಡದ್ದು ಅಂತ.
ಅಂದ್ರೆ ನಮಗಾದ ಸಂಪಾದನೆ ತಕೊಂಡೋಗಿ ಭಟ್ರ ಮನೆಗೆ ಹಾಕಿ ಕೇಳಿ ಕೇಳಿ ಕೇಳಿ.
ಆಗಲಿ, ಮತ್ತೆ ನಿನಗೆ ಗತಿ ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಯಾಕೆ?
ಹಾ ಹಾ
ಭಟ್ರ ಮನೆ ತುಂಬಿಸುವಷ್ಟು ನಿನ್ನಲ್ಲಿ ಇತ್ತು ಅಂತ ಆಯ್ತಲ್ಲ.
ನೀವು ಸುಮ್ಮನೆ ಭಟ್ರೆ, ನೀವು ಭಟ್ರು ಭಟ್ರು ಬಿಟ್ಕೊಟ್ಟು ಮಾತಾಡ್ತೀರ ನೀವು.
ಈಗ ದಂಡ ಹಿಡ್ಕೊಂಡು ಮಾತಾಡುವಾಗ ನಾವು ಅವರನ್ನು ಕಾಯುವುದಕ್ಕೆ ನಮ್ಮಿಂದ ಆದ ನಾಲಿಗೆಯನ್ನಾದ್ರೂ ಬಳಸಬೇಡುವ?
ಅಲ್ಲ ಸ್ವಾಮಿ, ನಿಮಗೆ ಬಲವೇ ಅದು.
ಏನು ಸ್ವಾಮಿ? ಯಾವುದು?
ಬ್ರಾಹ್ಮಣರಲ್ವ ನೀವು?
ಹೌದಪ್ಪ.
ನನಗೊಂದು ಅನುಭವ ನೋಡಿ, ಬ್ರಾಹ್ಮಣರು ಅಂತ ಹೇಳಿದ್ರೆ ಭಯಂಕರ ಬುದ್ಧಿವಂತರು.
ಏನು ಅಂತ? ಅದೆರಡು ಪರಸ್ಪರ ಹೊಂದಿಕೆ ಆಗದ ಶಬ್ದ. ಭಯಂಕರ ಬುದ್ಧಿವಂತ.
ಅಂದ್ರೆ ಮತ್ತೆ
ಭಯಂಕರ ಅಂದ್ರೆ ಹೆದರಿಕೆ ಹುಟ್ಟಿಸುವುದು.
ಹಾ
ಬುದ್ಧಿವಂತರಾದವರು ಉಳಿದವರ ಹೆದರಿಕೆ ಕಳೆಯಬೇಕು ಬಿಟ್ಟರೆ ಹುಟ್ಟಿಸಬಾರದು. ಈ ಭಯಂಕರ ಬುದ್ಧಿವಂತಿಕೆ ಅಲ್ಲ.
ಭಟ್ರೆ, ನಾ ಯಥಾರ್ಥಕ್ಕೆ ಭಾಷೆ ಬರ್ತಾ ಇದ್ದವ್ರ ಹತ್ರ ಮಾತಾಡುದಿಲ್ಲ ನಾನು, ಆದ್ರೆ ನಿಮ್ಮ ಹತ್ರ ಮಾತಾಡುದು. ಯಾಕೆ ಗೊತ್ತುಂಟಾ?
ಈಗ ನನಗೆ ಸೂಚನೆ ಅಲ್ವಾ?
ಅಲ್ಲ, ನಾನು ಭಾಷೆ
ಈಗ ನಾನು ಹೆಚ್ಚು ಮಾತಾಡುವುದು ಒಳ್ಳೆಯದಲ್ಲ ಅಂತ ಈಗ ನನಗೆ ಸೂಚನೆ ಅಲ್ವಾ?
ಅದು ಅಲ್ಲವೇ ಅಲ್ಲ, ನಾನು ಭಾಷೆ ಬರ್ದೇ ಇದ್ದವ್ರ ಹತ್ರ ಮಾತಾಡುದಿಲ್ಲ ಅಂತ ಹೇಳಿದ್ದೆ ಯಾಕೆ ಗೊತ್ತಾ?
ಮತ್ತೆ ಮತ್ತೆ ಯಾಕೆ ಯಾಕೆ ಯಾಕೆ?
ನಿಮಗೆ ನಮ್ಮ ಭಾಷೆ ಬರುವುದಿಲ್ಲ. ನೀವು ನೀವು ಬೇಕಾದಷ್ಟು ಬುದ್ಧಿವಂತರಿರ್ಬೋದು, ಎಷ್ಟು ಕಲ್ತಿರ್ಬೋದು.
ಹೌದು ಹೌದೌದು.
ನಾನು ಮತ್ತೆ ನಮಗೆ ನೀವು ಅದೇ ಇದೆಲ್ಲ ಮಾತಾಡ್ತೀರಲ್ಲ ಅಂತ ದೇವ ಭಾಷೆ ಅಂತ.
ನಿನಗೂ ನಿನಗೂ ನನಗೂ ವ್ಯತ್ಯಾಸ ಏನು ಗೊತ್ತು?
ಹಾ
ಭಾಷೆಗೊಂದು ಬಟ್ಟೆ ಉಂಟು ಅಂತ ನಿನಗೆ ಗೊತ್ತಿಲ್ಲ, ನನಗೆ ಅದು ಗೊತ್ತುಂಟು.
ಹಾ ಹೌದೌದು.
ಆದ್ರಿಂದ ಭಾಷೆ ಗೊತ್ತುಂಟು.
ಅಲ್ಲ, ಭಾಷೆಗೆ ಬಟ್ಟೆ ಉಂಟು ಗೊತ್ತಿದ್ದೆ, ನೀವು ಹೆಚ್ಚು ಬಟ್ಟೆ ಹಾಕೊಂಡು ಬರುವುದಿಲ್ಲ, ಅದೇ ತಪ್ಪು.
ಆದ್ರೆ ಆದ್ರೆ
ನಿಮ್ಗೆ ಭಾಷೆಗೆ ಬಟ್ಟೆ ಇರುವುದು, ನಮಗೆ ಹೆಚ್ಚು ಬೇಕು ಅಂತಿಲ್ಲ ಬಂದ್ಬಿಡ್ತೀರಿ ನೀವು.
ಅಲ್ಲ, ಆದ್ರೆ ಬೇಕು ಅಂತ ಇದ್ದರೂ ಉಡುವುದಕ್ಕೆ ನಮ್ಮಲ್ಲಿ ಇಲ್ಲ ಅಂತ.
ನಾವು ಹಾಗಲ್ಲ. ಎಂತದ
ಭಾಷೆ ಗೊತ್ತುಂಟು, ಉಡುವುದಕ್ಕೆ ಬಟ್ಟೆ ಇಲ್ಲ.
ನಿಮ್ಗೆ?
ನಿಮಗೆ ಬಟ್ಟೆ ಉಂಟು, ಭಾಷೆಗೆ ಬಟ್ಟೆ ಅಂತ ಗೊತ್ತಿಲ್ಲ.
ಹಾ, ನಮಗೆ ಅಲ್ಲ, ನಾವು ಭಾಷೆಗೆ ಬಟ್ಟೆ ಅಂತ ನಾನು ಹೇಳುವುದ್ರಲ್ಲ ಅರ್ಥ ಬೇರೆ.
ಬಟ್ಟೆ ಅಂದ್ರೆ ದಾರಿ ಅಂತ ಒಂದು ಅರ್ಥ ಉಂಟು.
ಅದು ಅದು ನಂಗೂ ಬದುಕಿಗೆ ಬಟ್ಟೆ ಅಂತ ಹೇಳಿದ್ರೆ ಭಟ್ರೆ ಬದುಕಿಗೆ ದಾರಿ ಅಂತ ಅರ್ಥ ಅಲ್ವಾ?
ಹಾ ಹಾ ಹೌದೌದು, ಸರಿ, ಆಗ್ಲಿ.
ಬಟ್ಟೆ ಅಂತ ಮತ್ತೊಂದು ಅರ್ಥ. ನಾನು ಭಾಷೆ ಬರ್ದವ್ರ ಹತ್ರ ಮಾತಾಡುದಿಲ್ಲ ಅಂತ ಹೇಳಿದ್ದೆ ಯಾಕೆ?
ಅದ್ಯಾಕೆ ಅದ್ಯಾಕೆ ಹೇಳಿದ್ದು?
ಅದಕ್ಕೆ ನಿಮಗೆ ನಮ್ಮ ಭಾಷೆ ಬರುವುದಿಲ್ಲ.
ಅದ್ಯಾಕೆ
ಈಗ ನೀವು ಬಹಳ ಕಲ್ತಿರ್ಬೋದು, ಅಲ್ಲ ಕಲ್ತಿರ್ಬೋದು.
ಅಂದ್ರೆ ಕಲಿ ಕಲೀಲಿಲ್ಲ ಅಂತ. ಅಲ್ಲಲ್ಲ, ನಿಮ್ಮ ಭಾಷೆ ಕಲೀಲಿಲ್ಲ.
ಹಾ, ನಮ್ಮ ಭಾಷೆ ನೀವು ಕಲೀಲಿಲ್ಲ.
ಹೌದೌದು, ಗೊತ್ತಿಲ್ಲ.
ಯಾಕೆ ಹೇಳಿದೆ ಗೊತ್ತಾ? ಈಗ ನೋಡಿ, ನೀವು ಅದೇನೋ ದೇವ ಭಾಷೆ ಸಂಸ್ಕೃತ ಅಂತ ಅಂತಾರಲ್ಲ,
ಹಾ, ಆಗ ನಿನಗೆ ಅದು ಹೇಳಲಿಕ್ಕೆ ಕಷ್ಟ ಆಗ್ತದೆ.
ಆದ್ರಿಂದ ಯಥಾರ್ಥಕ್ಕುಂಟಲ್ಲ ಆ ಭಾಷೆ ಗೊತ್ತಿದ್ದವ್ರ ಹತ್ರ ನಾ ಮಾತಾಡುದು.
ಸಂಸ್ಕೃತ ಅನ್ನು. ಹಾ, ನಿಜವಾಗಿ ಹೇಳಿ,
ನಮ್ಮ ಭಾಷೆ ಬರ್ದೆ ಹೋದವರು ಅವರು.
ಈಗ ನೀನು ಹೇಳಿದ್ದರಲ್ಲಿ ಯಥಾರ್ಥ ಎಂಬುದು ಸಂಸ್ಕೃತ.
ಹಾ ಹೌದಾ?
ಹೌದು, ಭಾಷೆ ಎಂಬುದು ಸಂಸ್ಕೃತ. ನೀನು ಗೊತ್ತಿಲ್ಲ ಅಂತ ಹೇಳ್ತಾ ಅದನ್ನೇ ತುಂಬಾ ಮಾತಾಡ್ತೀಯ.
ಸಂಸ್ಕೃತ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಭಟ್ರೆ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಓ ಓ ಓ ಓ
ಯಥಾರ್ಥ ಹೇಳಿ, ಸುಳ್ಳು ಹೇಳ್ಬೇಡಿ.
ಹೌದು ಹೌದು, ಅದು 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 ನಿನ್ನ ಭಾಷೆ.
ಅಲ್ಲಲ್ಲ, ಯಥಾರ್ಥ ಸಂಸ್ಕೃತ.
ಸುಳ್ಳು ಎಂಬುದು ಯಥಾರ್ಥ ಸಂಸ್ಕೃತ,
ಮತ್ತೆ ಭಾಷೆ ಹೇಳುವುದು ಸಂಸ್ಕೃತ.
ಭಾಷೆ ಸಂಸ್ಕೃತ.
ಮತ್ತೆ
ನೀನು ಮನಸ್ಸು ಮಾಡಿದ್ರೆ ನಿನಗೆ ಸಂಸ್ಕೃತ ಬರ್ಲಿಕ್ಕೆ ದೊಡ್ಡ ಕೆಲಸ ಇಲ್ಲ.
ಅದು ವಿಷಯ
ನೀನು ಮನಸ್ಸು ಬೇರೆ ಎಲ್ಲಿಯಲ್ಲಿಯೋ ಇಟ್ಟು ಬರಬೇಕಾದ್ದು ಬಾರದೆ ಹೋಯ್ತಲ್ಲ.
ಅಲ್ಲಲ್ಲ, ಅದಲ್ಲವೇ ಅಲ್ಲ.
ಓ ಓ ಓ
ನನಗೆ ಯಥಾರ್ಥಕ್ಕೂ ನೀವು ಹೇಳಿದಾಗ ಸಂಸ್ಕೃತ ಹೇಳುವುದು ಭಾಷೆ ಹೇಳುವುದು ನಂಗೆ ಗೊತ್ತಿಲ್ಲ, ಪ್ರಾಮಾಣಿಕವಾಗಿ ಹೇಳ್ತೆ.
ಹಾ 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 ಸರಿ ಸರಿ ಸರಿ.
ಆದ್ರೆ ಒಂದು ವಿಶೇಷ ಅಂದ್ರೆ ಹೆಚ್ಚಾಗಿ ನಿಮ್ಮಂಥವರೇ ಇಲ್ಲಿ ಬಂದು ಹೋಗುವುದರಿಂದ ಕೇಳಿ ಕೇಳಿ ನನಗೂ ರೂಢಿಯಾಗಿ ಶುದ್ಧ ಕನ್ನಡ ನಂಗೂ ಮರ್ತೋಗಿದೆ.
ಹೌದು ಹೌದು ಹೌದು. ಅದಕ್ಕೆ ತಿಳಿದವರು ಹೇಳಿದರು, ಅಭ್ಯಾಸ ಮಾಡಿ ಬಂದದ್ದು ವಿದ್ಯೆ ಅಂತ.
ಹಾ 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 ಅಭ್ಯಾಸ ಮಾಡಿ.
ವಿದ್ಯೆ ಕಲಿಸಿ ಬಂದದ್ದಲ್ಲ, ಕಲಿಸಿದ್ದನ್ನು ಅಭ್ಯಾಸ ಮಾಡಿದರೆ ಮಾತ್ರ ಸಿದ್ಧಿಸುವುದಕ್ಕೆ ವಿದ್ಯೆ ಅಂತ ಹೆಸರು.
ಹಾ ಹಾ
ನೀವು ಕಲಿಯದೇ ಇದ್ದರೂ ಕೇಳಿದ ಅಭ್ಯಾಸದಿಂದ ಕಲಿತದ್ದರಿಂದ ನಿನ್ನನ್ನು ವಿದ್ಯಾವಂತ ಅಲ್ಲ ಅಂತ ಯಾರು ಹೇಳಿ?
ಹಾ ನಂಗೊಂದು ಸಂತೋಷ ಉಂಟು.
ಏನಪ್ಪ ಏನಪ್ಪ?
ಏನು ಗೊತ್ತುಂಟಾ, ನಾನು ವಿದ್ಯಾವಂತ ಅಲ್ಲ, ಬಹಳ ಕಲೀಲಿಲ್ಲ, ನೀವು ಹೇಳಿ ಸತ್ಯವೇ.
ಹಾ ಹೌದು, ಬದುಕಿನ ಪಾಠಶಾಲೆಯಲ್ಲಿ ಕಲ್ತಿದ್ದೆ.
ಇಲ್ಲ, ನಂಗೆ ಅದು ಯಥಾರ್ಥ ಗೊತ್ತಿಲ್ಲ. ಆದ್ರೆ ನಾನು ನೋಡಿದಾಗ ಕಲ್ತವ್ ಹೆಚ್ಚು ಯಾರೂ ಉದ್ಧಾರ ಆಗಲಿಲ್ಲ. ಅದೊಂದು ಕಂಡಿದ್ದೆ ನಾನು.
ಇಲ್ಲ, ನಿನ್ನನ್ನು
ಹೆಚ್ಚು ಗೊತ್ತಿದ್ದ ಉಂಟಲ್ಲ, ಅವನ್ ಪಾಪ ಟಾಪತ್ರಿ ಇದ್ದವನೇ ಬಿಟ್ಟರೆ ಅವನು ಅನುಕೂಲದವ ಅಲ್ಲ
ಇದಕ್ಕೆ ನೀನು ವಿವರಣೆ ಕೊಡುವುದೇ ಬೇಡ.
ಎನ್ನುವುದಕ್ಕೆ ನಾನೇ
ನಿನ್ನನ್ನು ನನ್ನನ್ನು ನೋಡಿದ್ರೆ ಸಾಕು, ಕಲಿಯದ.
ಯಾರಿಗೂ ಏನೇ ಇರಲಿ, ಎಂಥದ್ದಾದ್ರೂ ನೀವು ಸಿಕ್ಕಿದ್ದು ನಂಗೆ ಸ್ವಲ್ಪ ಒಳ್ಳೇದಾಯ್ತು.
ಹಾ, ನನಗೆ ಒಳ್ಳೇದಾಯ್ತು.
ಅಲ್ಲ, ನಂಗೆ ಯಾಕೆ ಒಳ್ಳೇದಾಯ್ತು?
ಹಾ ಹಾ
ನಮ್ಮಲ್ಲಿ ಕೆಲಸಗಾರ ಈಗ ಯಥಾರ್ಥಕ್ಕೆ ನಾವು ಒಬ್ಬನೇ ಅಲ್ಲ, ನಮ್ಮ ಇದೇ ಕೆಲಸದಲ್ಲಿ ಮತ್ತೊಬ್ಬ ತಯಾರಾಗಿದ್ದ ಆಚೆ ಬದಿಗೆ.
ಹೌದಪ್ಪ ಹೌದಪ್ಪ, ನೀನು ಆಚೆ ಹೋದಾಗ ಅವ ಇಲ್ಲಿ ಬರಬೇಡುವ? ಹೌದಪ್ಪ, ಇಲ್ಲಿ ಪರಿತಾಪಿಸುವುದಕ್ಕೆ ಒಬ್ಬ
ಅಲ್ಲ, ಒಂದೇ ಒಂದೇ ಬಾಗಿಲಿಗೆ ಆಚೆ ಈಚೆ ಇಬ್ಬಿಬ್ರಿದ್ರು.
ಆಗಲಿ. ನನಗೆ ಇವತ್ತು ನಿನ್ನ ಬಾಗಿಲಿಂದಲೇ ಸಾಗುವ ಯೋಗ ಬಂತು.
ಅಲ್ಲ, ನಾ ಹೊಂದಾಣಿಕೆ ಮಾಡ್ಕೊಂಡೆ ಮರೆಯ, ನಾ ಹೋಗ್ತೆ, ಈಗ ನೀ ಬರ್ಬೇಡ, ನೀ ಮತ್ತೆ ಹೋಗು, ನಾ ನೋಡ್ತೆ.
ಆಗ್ಲಿ ಆಗ್ಲಿ.
ಯಾಕೆಂದ್ರೆ ನಂಗೆ ಮತ್ತೆ ಅವಸರ ಉಂಟು. ಉಂಟು ಹೇಳ್ಬೇಕಿದ್ರೆ ಒಂದು ಹೊಂದಾಣಿಕೆ ಮಾಡ್ಕೊಂಡು ಬಂದದ್ದು.
ಹೌದು,
ಆದ್ರೆ ನನಗೆಲ್ಲ ಜನ ಇಲ್ಲಿ ಹೇಳುವುದೇನು ಗೊತ್ತಾ,
ಅವ ಈಗ ಲೆಕ್ಕ ಮಾಡ್ತಾ ಇರ್ಬೋದು.
ಎಂತ ಅಂತ.
ಅಲ್ಲ, ಅವನಿಗೆ ಈಗ ಲೆಕ್ಕ ಮಾಡುವ ಪಾತ್ರ ಕೊಟ್ಟೆ ನೀನು. ಅವ ಈಗ ಲೆಕ್ಕ ಮಾಡ್ತಾ ಇರ್ಬೋದು, ಇವ ಹೋಗಿ ಏನು ಮಾಡಿ, ನಾನಿನ್ನು ಹೋಗಿ ಏನು ಮಾಡಬೇಕು ಅಂತ ಲೆಕ್ಕ ಮಾಡುವ ಪಾತ್ರದಲ್ಲಿ ಅವ ಇದ್ದಾನೆ ಈಗ.
ಅಲ್ಲ, ನಮ್ಮಲ್ಲಿ ಅಷ್ಟೆಲ್ಲ ತಲೆ ಬಿಸಿ ವ್ಯವಹಾರ ಇಲ್ಲ ಈಗ.
ಇಲ್ಲ ಇಲ್ಲ.
ಆದ್ರೆ ನನಗೆ ಒಂದೆಂಥದ್ದು ಅಂದ್ರೆ, ನಂಗೆ ನೀವು ಸಿಕ್ಕಿದ್ದು ಒಳ್ಳೇದಾಯ್ತು.
ಏನಪ್ಪ? ಯಾಕಪ್ಪ ನನಗೆ ಯಾರು ಸಿಗ್ತಾರೆ ಅಂತ ಕಾಯ್ತಾ ಬಂದೆ.
ಅಲ್ಲ, ನೀವು ಯಾಕೆ ಕೇಳಿ, ಯಥಾರ್ಥಕ್ಕೆ ನಂಗೆ ಅಷ್ಟು ಭಾಷೆ ಜ್ಞಾನ ಉಂಟು ಅಂತ ನಂಗೆ ಗೊತ್ತಿಲ್ಲ.
ಯಾಕೆ? ಹ್ಮ್
ನಾವು ಸಂಸ್ಕೃತದಲ್ಲಿ ಮಾತಾಡದೆ ಹೇಳಿದವ್ರು ನೀವು ಒಬ್ಬರೇ.
ಸಂಸ್ಕೃತವು ಮಾತಾಡಬಲ್ಲೆ, ಗೊತ್ತಿಲ್ಲ ಗೊತ್ತಿಲ್ಲದೆ ಕೆಲವು ಹೀಗೆ ಆಗಲೇ ಮಾತಾಡಿದ್ದೀನಿ.
ಅದರಲ್ಲೂ ಮಾತಾಡ್ದೆ ಅಲ್ಲ, ನನಗೆ ಗೊತ್ತಿಲ್ಲದೇನೂ ಆದ್ರೂ ನಾನು ಅದು ಮಾತಾಡಿದೆ.
ಹೌದೌದು.
ನಮ್ಮಲ್ಲಿ ಮತ್ತೊಂದು ಪ್ರತೀತಿ ಉಂಟು, ಅವನ ಮಾಚೊರಿಯ
ಏನಪ್ಪ?
ನಂಗೆ ಇದೇ ಪಟ್ಟ. ಆದ್ದರಿಂದ ನನಗೆ ಸಂತೋಷ ಆದ್ದು. ಈಗ ನಾನು ಆ ರಗಳೆ ಹೇಳೋದಕ್ಕಿಂತಲೂ ಗೊತ್ತಿದ್ದು ನೀವು ಸಿಕ್ಕಿದ್ರಿ ನಿಮ್ಮ ನೋಡ ಅಲ್ಲ, ಸುಳ್ಳಲ್ಲ. ನೀವು ಏನು ಎಂಥದ್ದು?
ಅಲ್ಲ, ನಿನ್ನಲ್ಲಿ ಈಗ ನಾ ಕೇಳುದು, ಅರಸರು ಎಲ್ಲಿದ್ದಾರೆ ಅಂತ ಏನಾದ್ರು ಗೊತ್ತುಂಟ?
ಹಾ, ಯಾರು ಅವರು? ಪಾಪ ಗಂಡಾಂತರ ಈಗ ಅವ್ರ ಸುದ್ದಿ ಬೇಡ, ಮಹಾರಾಜರ ಸುದ್ದಿ ಅಲ್ವಾ?
ಯಾರಿಗೆ ಯಾರಿಗೆ? ಹೌದು, ಯಾಕೆ?
ಅಯ್ಯೋ, ಅವ್ರು ಬಹಳ ತಲೆ ಬಿಸಿಲಿತ್ತು
ರಾಜ್ಯ ನೋಡುವಾಗ ಸುಭಿಕ್ಷವಾಗುಂಟು, ರಾಜಬೀದಿಗಳಲ್ಲಿ ಸಮೃದ್ಧಿ ನಲಿದಾಡ್ತಾ ಉಂಟು.
ನೋಡಿ. ಅದರಲ್ಲಿ ಎರಡು ರಾಜ್ಯ ಸುಭಿಕ್ಷವಾಗುಂಟು ಅಂದ್ರೆ ಮಹಾರಾಜ ತಲೆ ಬಿಸಿಲಿದ್ದ ಅಂತ
ಎಂತದೆರಡು? ಅಲ್ಲ, ಅವರ ಆ ಲೆಕ್ಕದಲ್ಲಿ ಯಾವತ್ತೂ ಅವರ ತಲೆಬಿಸಿ ಹಾಗೇ ಇರಲಿ ಇರ್ಲಿ ಇರ್ಲಿ.
ನೆನ್ಪಿಟ್ಕೊಳ್ಳಿ. ಇರಲಿ ಒಂದು. ಇನ್ನು ಮಹಾರಾಜರು ಬಹಳ ಸುಭಿಕ್ಷೆಯಲ್ಲಿದ್ದಾರೆ, ಬಹಳ ತಿರುಗಾಟದಲ್ಲಿ ವ್ಯವಸ್ಥಿತವಾಗಿದ್ದಾರೆ ಅಂದ್ರೆ ರಾಜ್ಯ ಸರ್ವನಾಶ ಆಗಿದೆ ಅಂತ.
ಹಾ, ಹಾಗಾದ್ರೆ ಮುಂದುವರಿದು ಇನ್ನೊಂದು ಪ್ರಶ್ನೆ ಕೇಳಲಿ.
ಏನು ಹೇಳಿ?
ಸೇವಕರು ಸುಭಿಕ್ಷೆಯಲ್ಲಿದ್ರೆ ರಾಜ ಹೇಗಿದ್ದಾನೆ ಅಂತ ಅರ್ಥ?
ಸೇವಕರು
ಸುಭಿಕ್ಷವಾಗಿದ್ರೆ, ಯಥೇಷ್ಟವಾಗಿ ವರ್ತಿಸ್ತಾ ಇದ್ರೆ ರಾಜ ಹೇಗಿದ್ದಾನೆ ಅಂತ ಅರ್ಥ?
ರಾಜರ ತಾಪತ್ರೆಯೇ ಇಲ್ಲ ಅಂತ ಅರ್ಥ.
ಹಾಗಾದ್ರೆ ನಿನ್ನ ರಾಜ, ಹೌದಪ್ಪ, ಸೇವಕರಿಗಿಲ್ಲ, ರಾಜನಿಗೆ
ಸೇವಕರಿಗೆ ಸೇವಕರಿಗೆ ಹಾ ರಾಜನಿಗೆ ತಾಪತ್ರೆ ಮಾಡೋ ಜನವೇ ಅಲ್ಲ ನಾನು.
ಅದು ಹೌದಾದರೆ ಸಮೃದ್ಧಿಯಲ್ಲಿರುವ, ತಲೆಬಿಸಿಯಲ್ಲಿರುವ ಆ ರಾಜನನ್ನು ನೋಡ್ಬೇಕು.
ಹಾ ಹಾ ಹಾ
ಹೋಗು.
ಯಾರು
ಮಾತಾಡುವುದೇ ಕೆಲಸ ಅವರಿಗೆ, ಅವರಿಗೆ ಮಾತಾಡುವುದೇ ಕೆಲಸ.
ಬರೀ ವೇದಿಕೆಯಲ್ಲಿ ಮಾತೇ ಬಿಟ್ಟರೆ ಕೆಲಸ ಇಲ್ಲ. ಹಾ ನಮ್ಮ
ಯಾರು ಹೇಳಿದ್ದು? ಅವರು ಮಾತಾಡುವುದೇ ಕೆಲಸ. ಮಾಗ ಮಾತಾಡಿದ್ರೆ ಕೆಲಸ ಮಾಡಿದಾಗಲ್ವೋ?
ಅವರು ನಮ್ಮದಾಗಲ್ಲ.
ಹೌದು, ಮತ್ತೆ
ನಮಗೆ ಈಗ ಇಲ್ಲಿದ್ರು ನಾವು ಮಾತಾಡದೆ ಮಾತಾಡುವುದೇ ಕೆಲಸ ಅಲ್ಲ, ಬೇರೆ ಕೆಲಸ ಇಲ್ಲದೆ ಹೋದ್ರಿಂದ ಮಾತಾಡಿದ್ದು ನಾವು.
ಹೌದೌದು. ಆದರೆ ಒಂದುಂಟು, ನಿನ್ನ ಕಾರ್ಯವ್ಯಾಪ್ತಿಯನ್ನು ನಾ ಗ್ರಹಿಸಿದ್ದು ಸರಿಯಾದ್ರೆ ನೀ ಎಷ್ಟು ಕೆಲಸ ಮಾಡಿದ್ರು ಮಾತಾಡದಿದ್ರೆ ಪ್ರಯೋಜನ ಇಲ್ಲ ಮಾತ್ರ.
ಹಾ ಹಾ ಯಾರು?
ಅಲ್ಲ, ನೀ ಎಷ್ಟು ಕೆಲಸ ಮಾಡಿದ್ರು ಆಡಬೇಕಾದ ಮಾತನ್ನು ಆಡದಿದ್ದರೆ ಕೇಳಿದವರಿಗೆ ಏನು ಸಿಕ್ಕುವುದೇ ಇಲ್ಲ ಅಲ್ವಾ?
ಹಾ ಹಾ ಅಲ್ವಾ ವಿಷಯ
ಆದ್ದರಿಂದ ನೀ ಹೇಳಬೇಕಾದ್ದನ್ನು ಹೇಳಲೇಬೇಕು.
ಅಲ್ಲಲ್ಲ, ನಾನು ಈ ಅದು ಕಡ್ಡಾಯವಾಗಿ ವಿಚಾರ ಮಾಡಿದ್ದೆ.
ಏನು ಅಂತ
ಹೇಳಬೇಕಾದ್ದು ಹೇಳುವುದೇ.
ಹೇಳಬೇಕೆ?
ತಕ್ಕೊಳ್ಳುವವರು ತಕ್ಕೊಳ್ತರು, ಬಿಡುವವರು ಬಿಡ್ತರು, ನಂಗೆ ಸಂಬಂಧ ಇಲ್ಲ.
ಎಂತ ಎಂತದ್ದು?
ನಾನು ಹೇಳಿದ ವಿಷಯ ವಿಷಯ ಎದುರು ಇದ್ದವರು ಅಂತವರೇ ಆದ್ರೆ ನಾನು ಮಾತಾಡ್ತೇನೆ.
ಆ ವಿಷಯ ವಿಷಯ ಹಾ ಹಾ, ಹೌದಪ್ಪ.
ಮತ್ತೆ ನಾನು ಹಿಂದೋಗ್ತೇಳು ಪ್ರಶ್ನೆ ಇಲ್ಲ.
ಶಾ, ನೀನು ಹಿಂದೆ ಹೋಗುವುದಕ್ಕೆ ಇಲ್ಲ.
ಎಷ್ಟರ ಮಟ್ಟಿಗೆ ಕೂಡ್ತದೆ ಪ್ರಶ್ನೆ ಬೇಡ.
ಹೌದು ಹೌದು, ಇಲ್ಲ, ನನ್ನದಿಲ್ಲ, ನನ್ನದಿಲ್ಲೇ ಇಲ್ಲ.
ಹೋರಾಟ ಉಂಟೆ ನಮ್ದು. ಅಲ್ಲಲ್ಲ, ಯಾವ ವಿಷಯದಲ್ಲಿ ಕೇಳಿ, ಮಾತಿನಲ್ಲಷ್ಟೇ.
ಯಾವುದರಲ್ಲಿ? ಅದೇ ಗೊತ್ತಾಯ್ತು.
ಹಾಗಲ್ಲ, ನಾನು ಈಗ ಸದ್ಯಕ್ಕೇನು ಬೇರೆ ಕೆಲಸ ಇದ್ದೋದ್ರಿಂದ ನಿಮ್ಮೆಲ್ಲ ಮಾತಾಡ್ಲಿಕ್ಕೆ ತೊಡಗದೆ ಬಿಟ್ಟರೆ ನೀವು ಒಳಗೆ ಹೋಗ್ಬೇಕು ಅಂದ್ರಲ್ಲ, ಅಲ್ಲಿಗೆ ನನ್ನ ಪ್ರಜ್ಞೆ ಬಂತು ಕೆಲಸದ್ದು.
ಹಾ ಹಾ, ಹೌದಪ್ಪ. ಯಾಕೆ? ಹಾ, ನೀನೇನು ಕರ್ಮದಲ್ಲಿ ನಿರತನಾಗಿದ್ದೆ?
ಹಾ, ನಾವು ಬಂದ್ ಬಂದವ್ರನ್ನೆಲ್ಲ ಬಿಟ್ಕೊಂಡು ಕೂತ್ಕೊಂಡ್ರೆ ನಾವು ಬೇಕಾ?
ಹಾಗೆ ಬಿಡಬಾರ್ದು.
ಅಲ್ಲ ಬಿಡು ಕ್ರಮ ಉಂಟಾ?
ಬಿಡುವುದಾದ್ರೆ ನೀ ಇಲ್ಲಿ ಯಾಕಿರ್ಬೇಕು?
ಅದೇ ನೋಡಿ ಇದೇ ಮಾತು.
ಹೌದಾ?
ಅಲ್ಲ ಬಿಡ್ತಿದ್ದೆ ನಾನು, ನೀವು ಹಚ್ಕೋಗಿ ಇದೇ ಮಾತು ಹೇಳ್ತೀರಿ ಬಿಡ್ಲಿಲ್ಲ ನಾವು.
ಹೌದೌದು. ಹಾ ಹಾ, ಹೌದೌದು.
ನಾವು ಕೆಲವು ಜನರು ನೋಡಾಗಿದೆ, ನಾವು ಪಾಪ ಪುಣ್ಯ ತೋರಿಸಿಯೇ ನಾವು ಸರ್ವನಾಶ ಆಗುದು ಕೆಲವು ಬಾರಿ.
ಏನಂತ ಈಗ ನೀನು ಸರ್ವನಾಶ ಆದಾಗ ಆಗೋದಿಲ್ಲ.
ಅಲ್ಲ ಅಲ್ಲ, ಕೆಲವು ಬಾರಿ ಆಗಿದೆ ನಮಗೆ, ಅಯ್ಯೋ ಹೇಳಿಸ್ಕೊಂಡಿದ್ದೇವೆ.
ಹೌದಾ? ಅಂದ್ರೆ ಏನು ಮಾಡಿದ್ವಿ?
ಅಂದ್ರೆ ಹೀಗೆ ನೋಡ್ಲಿಕ್ಕೆ ನಮಗೂ ಪಾಪ ಒಳ್ಳೆ ಮಾತಾಡ್ದ, ಒಳ್ಳೆ ಮನುಷ್ಯ, ಪಾಪ ಇವನನ್ನ ಎಂಥದ್ದು ನಂಬಿಗಸ್ತ ಅಂತ ಬಿಟ್ಟು ಕೆಲವು ಸಲ ತೊಂದರೆ ನಿಮ್ಗೆ ಸಂಬಳ ತಕೊಳ್ಳೋದು ಅದಕ್ಕೆ ಅಂತ ಕೇಳ್ತಾರೆ ಕೊನೆ ಹೆಚ್ಚು ಕಡಿಮೆ ಆಗಿ ಇಂಥದ್ದೆಲ್ಲ ಅನುಭವಿಸಿದ್ದೇವೆ. ಈಗ ಜಾಗ್ರತೆ ಹಾ ಹಾಗಾಗ್ತದೆ.
ಕೊಟ್ಟ ಸಾಲಿಗೆ ಅಧಿಕಾರಿ.
ನೀವ್ಯಾರು, ಎಲ್ಲಿಂದ ಬಂದದ್ದು, ಯಾಕಾಗ ಬಂದದ್ದು, ನಿಮ್ಮ ನೋಡಿದ್ರೆ ನಂಗೆ ವಿಚಿತ್ರ ಆಗ್ತಾ ಉಂಟು ಭಟ್ರೆ.
ಹ್ಮ್ ಹ್ಮ್ ಹ್ಮ್.
ಭಟ್ರೆ ಅಂತ ಹೇಳೋಣವಿ, ಭಟ್ರಲ್ಲಿ ಯಾರು?
ಅದು ಅಂದ್ರೆ ಭಟ್ರಲ್ಲಿ ಯಾರು ಅಂದ್ರೆ
ನೀವು ಬಿಟ್ಟು ಗಡ್ಡ, ನಿಮ್ಮ ಪರಿಸ್ಥಿತಿ, ನೀವಿದ್ದ ರೀತಿ, ಇದು ಎಲ್ಲಾದರೂ ತ್ರಿವೇಣಿ ಸಂಗಮದಿಂದ ಈ ಬದಿಗೆ ಬಂದ್ರ?
ಅದು ನಾನು ನಿನಗೆ ಅರ್ಥ ಆಗ್ತದ ಗೊತ್ತಿಲ್ಲ.
ಹಾ,
ನಾನು ಹುಟ್ಟಿದ್ದೇ ಕುಂಭದ ಒಳಗಿಂದ. ನಾನು ಹುಟ್ಟಿದ್ದೇ ಕುಂಭದ ಒಳಗಿಂದ.
ನಾ ಹುಟ್ಟಿದ್ದು ಕುಂಭವೇ.
ನಿನ್ನದು ರಾಶಿ ಕಾಣ್ತದೆ ಅಲ್ವಾ? ಕುಂಭ ರಾಶಿ ಅಂತ.
ಅಯ್ಯಪ್ಪ ಭಯಂಕರ ಭಟ್ರ, ನನ್ನ ರಾಶಿಯು ಕುಂಭ. ಭಟ್ರ, ನೀವೆಲ್ಲರೂ ಸರಿ ಜ್ಯೋತಿಷ ಕಲ್ತ್ರಿ, ಯಾವ್ದಾದ್ರು ಮನೆ ಹಾಳು ಮಾಡ್ತೀರಿ.
ಓ ಓ
ನಿಮ್ಮ ಯೋಗ್ಯತೆಯೇ ಹಾಗೆ. ಯಾಕೆ ಗೊತ್ತಾ?
ನಿನಗೆ ಗೊತ್ತಾ?
ಏನು?
ಈಗ ನೀ ಇಷ್ಟು ಕೇಳಿದ್ರಿಂದ ಹೇಳುದು, ನನ್ನ ಅಪ್ಪನಿಗೆ ಸಮಗ್ರ ಜ್ಯೋತಿಷ್ಯ ಶಾಸ್ತ್ರವೇ ಗೊತ್ತು.
ಹಾ ಹಾ,
ಸರಿ ಕಲ್ತಿದ್ರಿ ಅಂತ ಹೇಳಿದರೆ ನನ್ನ ಅಪ್ಪನಿಗೆ ಸಮಗ್ರ ಜ್ಯೋತಿಷ, ವೇದಾಂಗ ಜ್ಯೋತಿಷ ವಶಗತವಾಗುಂಟು.
ಹೌದಾ? ಅಪ್ಪ ಎಷ್ಟು ಕಲ್ತಿದ್ರ? ಸುಳ್ಳಲ್ಲ, ನೀವೇನಾದ್ರು ಬಿಟ್ಕೊಂಡು ಈ ಬದಿಗೆ ಬಂದ್ರಿ?
ನಾವು ಬಿಟ್ಟಿದ್ದೇನೆ ಅಂತ ನಿನಗೆ ಹೇಗೆ ಖಂಡಿತಪ್ಪ?
ಅಲ್ಲ, ಹಿಡ್ಕೊಂಡಿದ್ದೀರಿ ಹೇಳಲಿಕ್ಕೆ ನಂಗೆ ಆಧಾರ ಸಿಗ್ಲಿಲ್ಲ.
ಅದೀಗ ಆಧಾರ ಸಿಗಬೇಕಾದ್ರೆ ಏನು ಸಿಗಬೇಕು?
ಹಾ, ನಿಮ್ಮ ಕೈಲಿ ಅಂಥದ್ದು ಅದಕ್ಕೆ ಸಂಬಂಧಪಟ್ಟದ್ದೇನಾದ್ರೂ ಇರ್ಬೇಕು.
ಹಾ, ಒಂದು ಕವಡತಿಯಲ್ಲಿ ಇರಬೇಕು, ಇಲ್ಲದಿದ್ರೆ ಪಂಚಾಂಗ ಗ್ರಂಥ ಇರಬೇಕು.
ಅದ ನಿಮ್ದೊಂದು
ನಿಮ್ಮ ರಾಜನಿಗೆ ಹೆಸರು ದ್ರುಪದ ಅಂತಲ್ವೋ?
ಹೌದೌದು.
ದ್ರುಮಪದದಲ್ಲಿ ಹುಟ್ಟಿ ಬೆಳೆದವನಾದದ್ದರಿಂದ ಅವನು ದ್ರುಪದ, ಮರದ ಬುಡದಲ್ಲಿ ಬೆಳೆದವನಾದ್ರಿಂದ.
ನೋಡಿ ನೀವು
ನಿನಗೆ ನಾನು ಕುಂಭದಲ್ಲಿ ಹುಟ್ಟಿದ್ದು ಅಂತ ಯಾಕೆ ಹೇಳಿದ್ದು ಗೊತ್ತುಂಟಾ?
ಯಾಕೆ?
ಒಂದು, ನೀನು ತ್ರಿವೇಣಿ ಸಂಗಮವ ಅಂತ ಕೇಳಿದ್ರಿಂದ.
ಹಾ ಹಾ
ಇನ್ನೊಂದು, ಮರದ ಬುಡದಲ್ಲಿ ಬೆಳೆದವನನ್ನು ಅರಸ ಅಂತ ಕಳೆದವನಿಗೆ ಕುಂಭದಲ್ಲಿ ಉದಿಸಿದವನನ್ನು ಬ್ರಾಹ್ಮಣ ಅಂತ ಒಪ್ಪಲಿಕ್ಕೆ ಕಷ್ಟ ಆಗ್ಲಿಕ್ಕಿಲ್ಲ ಅಂತ.
ಹಾ, ಇದು ನಿಮ್ಮ ತರ್ಕ.
ಹೌದು ಹೌದು, ಎಲ್ಲರೂ ಮಾಡುವುದು ಅವರವರ ನೆಲೆಯಲ್ಲಿ ಅಲ್ವಾ?
ನನ್ನ ತರ್ಕ ಬೇರೆ ಇರ್ತದೆ.
ಅದೇ ಇರ್ತದೆ, ಅದೇ ಇರ್ತದೆ.
ನೀವು ಅದಕ್ಕೆ ಹೇಳುದು ಭಾಷೆ ಬರ್ದೇವ್ರವ್ರ ಹತ್ರ ಮಾತಾಡುದಿಲ್ಲ ಈ ತರ್ಕ ಇಲ್ಲ. ಈ ರೂಢಿಲಿ ಒಂದು ಭಾಷೆ ಅಂತುಂಟು, ಅದು ನಮ್ಮ ನಮ್ಗೆ ಅಷ್ಟಷ್ಟಕ್ಕೆ ಅರ್ಥ ಆಗ್ತದೆ.
ಹ್ಮ್ ಹ್ಮ್
ಬಿಟ್ಟರೆ ನೀವು ಕಲ್ತದ್ದೆಲ್ಲ ನಮ್ಮ ಮುಂದೆ ಹಾಕಿದ್ರೆ ನನಗೆ ನೀವು ಮಳಮಳರಾಗಿ ಮಾತಾಡಿದಾಗ ಅನ್ಸ್ತದೆ.
ಹ್ಮ್ ಹ್ಮ್. ಆದ್ರೆ ನಮ್ಮ ಸಂಕಟ ಎಂತದ್ದು ಗೊತ್ತುಂಟ?
ಹಾ,
ಹೋಗುವ ದಾರಿಯಲ್ಲಿ ಅಡ್ಡ ಸಿಕ್ಕಿದವ ಕಲ್ತದೆಷ್ಟು ಅಂತ ನೋಡಿ ಮಾತಾಡ್ಲಿಕ್ಕೆ ಉಪಾಯ ಇಲ್ವಲ್ಲ, ನಮಗೆ ಮಾತಾಡೋದು ನಿರ್ವಾಹ ಇಲ್ಲ.
ನೀವು ಮಾತಾಡದೆ ಇದ್ರೆ ಅಲ್ಲ, ಮಾತಾಡಿದ್ರೆ ನಂಗೂ ಗೊತ್ತಾಗೋದಿಲ್ಲ.
ಯಾಕಂದ್ರೆ ದಾರಿಯ ಮಧ್ಯದಲ್ಲಿ ಸಿಕ್ಕಿ. ಹೌದೌದು ಹೌದು ಹೌದಾ?
ನಾವು ಸುಲಭದಲ್ಲಿ ಬಿಡುವುದಿಲ್ಲ. ನನಗೆ ನಿಮ್ಮ ಬಗ್ಗೆ ತಿಳ್ಕೊಳ್ಬೇಕು, ನೀವ್ಯಾರು, ಎಲ್ಲಿಂದ ಬಂದದ್ದು, ಯಾಕಾಗಿ ಬಂದದ್ದು, ಏನು ಉದ್ದೇಶ. ಈಗ ಮತ್ತೆ ಒಂದು ಗಂಡಾಂತರ ಆಯ್ತು ಆಯ್ತು ನಮ್ಮಲ್ಲಿ ಅದು ನಮ್ಮ ನಮ್ಮ ರೂಢಿ ಭಾಷೆನೇ ಗಂಡಾಂತರ ಅಂದ್ರೆ ಗಂಡ ಗಂಡಂದ ಹೆಂಡತಿಗೆ ಬೇರೆ ಆಯ್ತು ಅಂತ ಅಲ್ಲ, ಗಂಡಾಂತರ.
ಅದೆಂತ ಅದೆಂತ ಪ್ರಯೋಗ ಅದು? ನಿಮ್ಮ ಭಾಷೆಯದ್ದು ಬಹುಶಃ. ಹಾ, ಇರ್ಲಿ ಇರ್ಲಿ. ಹಾ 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 ಹಾ.
ಆ, ಇದ್ರ ನಿಮಗೆ ಇನ್ನೂ ಇದರ ಬಗ್ಗೆ ಹೆಚ್ಚಿನ ಅಭ್ಯಾಸ ಬೇಕು ಅಂದ್ರೆ ನಾವು
ಇಲ್ಲ, ನೀ ಹೇಳಿದ ಧ್ವನಿಯಲ್ಲಿಯೇ ಸ್ವಲ್ಪ ಅರ್ಥಸ್ಫೂರ್ತಿ ಆಗ್ತದೆ.
ಅಲ್ಲ, ಅದಕ್ಕೆ ಧ್ವನಿ ಅರ್ಥ ಹೇಳುವುದೊಂದು ಉಂಟಲ್ಲ.
ಅದೇ ಅದೇ ಧ್ವನಿ ಸ್ಫೂರ್ತಿ ಆಗ್ತದೆ ಅಂದೆ ನಾನು.
ಈ ಕೆಲವು ಅರ್ಥ ಎಲ್ಲ ಉಂಟು, ನಿಮ್ಗೆ ಹೇಳುದು ಬೇಡ ನಾನು.
ಬೇಡ ಬೇಡ ಬೇಡ, ಆದೀತು ಆದೀತು.
ಅದ್ರ ಒಂದು ಸರಿ ತಕೊಳ್ಳಿ ನಂದು. ಈಗ ಯಾಕೆ ಹೇಳಿದೆ ಕೇಳಿದ್ರೆ, ಈಗ ಬೇಗ ಹೋದ್ರೆ ಪಂಕ್ತಿ ಮುಗಿಲಿಕ್ಕಿಲ್ಲ.
ಹಾ, ಏನಪ್ಪ?
ಹಾಗಂತ ನಿಮ್ಮಂತ ಭಟ್ರು ಬಂದ್ರೆ ನಾವು ಹಾಗೆ ಕಳಿಸುವುದಿಲ್ಲ.
ಹಾ, ಈಗ ತಡ ಆದರೆ
ತಡ ಆದ್ರೆ ಮತ್ತೆ ಭಟ್ರ ಪಂಕ್ತಿ ಮುಗಿದೋಡ್ಬಿಟ್ರೆ ಅದು ಗಂಡಾಂತರ.
ಈಗ ರಾಜರನ್ನು
ನಮ್ಮ ನಮ್ಮಲ್ಲಿ ಉಂಟಲ್ಲ ಊಟಕ್ಕೆಲ್ಲ ಮೊದಲು ಬ್ರಾಹ್ಮಣರಿಗೆ ಕೊಡುದು.
ನಾನು ರಾಜರನ್ನು ನೋಡುವವರ ಸಾಲು ಅಂತ ಭಾವಿಸಿದ್ದು, ನೀನು ಅದೇ ಹೇಳಿದ್ದಲ್ಲ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಅಲ್ಲಪ್ಪ, ನಮ್ಮಲ್ಲಿ ಬ್ರಾಹ್ಮಣರು ಬರುವುದು ಎಷ್ಟು ಜನ?
ಮತ್ತೆ ಅದು ಬರ್ಲಿ, ಒಂದು ರಾಜ್ಯ ಅಂತ ಆದ್ರೆ.
ಅಲ್ಲಪ್ಪ, ನಮ್ಗೆ ಗೌರವ ಅವ್ರ ಮೇಲೆ, ಬ್ರಾಹ್ಮಣರ ಮೇಲೆ, ಆ ಪ್ರಶ್ನೆ ಬೇರೆ.
ಹೌದಪ್ಪ, ಹೌದೌದು.
ಅದಕ್ಕೆ ಮಹಾರಾಜರು ನೋಡ್ಬೇಕಾದ ಅನಿವಾರ್ಯತೆ ಇಲ್ಲ.
ಹಾ ಹಾ ಹಾ.
ನಿಮ್ಗೆ ಒಂದೇ ಮಾತು ಹೇಳ್ತೇನೆ,
ಅಶನಕ್ಕಾದ್ರೆ
ಭಟ್ರು ಬಂದ್ರೆ ಅವ್ರಿಗೆ ಊಟ ಕೊಟ್ಟು ಧರ್ಮ ಕಳಿಸೋದಿಲ್ಲ.
ಧರ್ಮಕ್ಕೆ
ಅಂದ್ರೆ ಬೇಡ ಅಂದ್ರೆ ದಕ್ಷಿಣೆ ಕೊಡ್ತರು ನಮ್ಮಲ್ಲಿ.
ಅದು ಧರ್ಮವೇ, ಅದು ಧರ್ಮವೇ.
ಆ, ಅದ ಅಲ್ಲ ಧರ್ಮವೇ.
ನಾವು ದಕ್ಷಿಣ ಕೊಡುವುದು ಧರ್ಮವೇ.
ಆಗ ಧರ್ಮ ಇರಬಹುದು,
ಹಾ ಹಾ, ಧರ್ಮಕ್ಕೆ ಕಳಿಸುವುದಲ್ಲ, ಧರ್ಮಕ್ಕೆ ಕಳಿಸುವುದು ಅಲ್ವಾ?
ಧರ್ಮಕ್ಕೆ ಕಳಿಸುವುದಿಲ್ಲ.
ಹಾ ಹಾ ಹಾ.
ಮತ್ತೆ ನಿಮ್ಗೆ ಹಾಗೆ ಕೊಡುವುದಿಲ್ಲ ನಾವು.
ಹಾಗೆ.